Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಇವತ್ತು ನಾವು ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳು ಶೃಂಗೇರಿ ಇವರು ಧರ್ಮ ದಿಗ್ವಿಜಯ ಯಾತ್ರೆಯನ್ನು ಜನವರಿ ಹದಿನಾರರಂದು ಹೊರಟು ಫೆಬ್ರವರಿ ತನಕ ಹದಿಮೂರರ ತನಕ ಮಾಡ್ತಾರೆ. ಅದರ ಬಗ್ಗೆ ನಾವು ತಿಳ್ಕೊಳ್ಳೋಣ, ಏನು ಯಾವ ಥರ ಎಲ್ಲೆಲ್ಲಿ ಹೋಗ್ತಾರೆ ಅನ್ನೋದ್ರ ಬಗ್ಗೆ. ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳು ಶೃಂಗೇರಿ ಇವರು ಧರ್ಮ ದಿಗ್ವಿಜಯ ಯಾತ್ರೆ ಜನವರಿ ಹದಿನಾರರಂದು ಆರಂಭಿಸಲಿದ್ದಾರೆ. ಬೆಂಗಳೂರು, ಆಂಧ್ರ, ನಂತರ ಬಳ್ಳಾರಿ ಹಾಗೂ ಹೊಸಪೇಟೆಗೆ ಚಿತ್ತೈಸಲಿದ್ದಾರೆ. ಹೊಸಪೇಟೆಯಿಂದ ವಿಶೇಷ ವಿಮಾನದಲ್ಲಿ ಜನವರಿ ಇಪ್ಪತ್ನಾಲ್ಕರಂದು ಹೊರಟು ಉತ್ತರ ಪ್ರದೇಶದ ಪ್ರಯಾಗ್ರಾಜ್ ತಲುಪಲಿದ್ದಾರೆ. ಮಹಾಕುಂಭ ನಡೆಯುತ್ತಿರುವ ಪ್ರಯಾಗ್ರಾಜ್ನಲ್ಲಿ ಆರು ದಿನ ತಂಗಲಿರುವ ಸನ್ನಿಧಾನ ಪವಿತ್ರ ಸ್ನಾನ ಮಾಡಲಿದ್ದಾರೆ. ಈ ಬಾರಿ ಕುಂಭಮೇಳಕ್ಕೆ ಇಪ್ಪತ್ತೈದು ಕೋಟಿ ಜನ ಭಾಗವಹಿಸುವ ನಿರೀಕ್ಷೆ ಇದ್ದು, ಕುಂಭಸ್ನಾನಕ್ಕಾಗಿ ಶೃಂಗೇರಿ ಜಗದ್ಗುರುಗಳಿಗೆ ಉತ್ತರ ಪ್ರದೇಶದ ಸರ್ಕಾರ ವಿಶೇಷ ವ್ಯವಸ್ಥೆ ಕಲ್ಪಿಸಲಿದೆ. ನಂತರ ಸನ್ನಿಧಾನದ ಪವಿತ್ರ ಕಾಶಿಯನ್ನು ತಲುಪಿಸಲಿದ್ದು, ಎಂಟು ದಿನಗಳ ಕಾಲ ಅಲ್ಲೇ ವಾಸ್ತವ್ಯ ಮಾಡಲಿದ್ದಾರೆ. ಕಾಶಿಯಲ್ಲಿ ಜಗದ್ಗುರು ಶ್ರೀ ವಿದ್ಯಾರಣ್ಯರು ಸ್ಥಾಪಿಸಿ ಪೂಜಿಸಿದ ಶ್ರೀ ಚಂದ್ರಮೌಳೇಶ್ವರ ಸನ್ನಿಧಿಯಲ್ಲಿ ಶ್ರೀಗಳ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ ಸಲ್ಲಿಸಲಿದ್ದಾರೆ. ಕಾಶಿಯ ಪಂಡಿತ ಪರಿಷತ್ ಸೇರಿದಂತೆ ಅಲ್ಲಿನ ಮಹಾರಾಜರು, ಧಾರ್ಮಿಕ ಮುಖಂಡರು, ಸನ್ಯಾಸಿ ಸಮೂಹ ಶೃಂಗೇರಿ ಜಗದ್ಗುರು ದರ್ಶನಕ್ಕಾಗಿ ಕಾಯುತ್ತಿದ್ದಾರೆ. ಶ್ರೀಗಳ ವಾಸ್ತವ್ಯದ ಸಂದರ್ಭ ಶೃಂಗೇರಿಯ ಋತ್ವಿಕರಿಂದ ಕಾಶಿಯಲ್ಲಿ ಗಣಹೋಮ, ರುದ್ರಹೋಮ, ಕುಂಕುಮಾರ್ಚನೆ ಮತ್ತು ಸಹಸ್ರ ಚಂಡಿಕಾಯಾಗದಂತೆ ಧಾರ್ಮಿಕ ಕಾರ್ಯಕ್ರಮ ನಡೆಯಲಿದ್ದು, ಇನ್ನೂರೈವತ್ತು ವೇದ ಪಂಡಿತರು ಕಾಶಿಯಲ್ಲಿ ಇದನ್ನು ನಡೆಸಲಿದ್ದಾರೆ. ಶ್ರೀಗಳು ಪೂರ್ಣಾಹುತಿಯಲ್ಲಿ ಪಾಲ್ಗೊಂಡು ಆಶೀರ್ವಚನ ನೀಡಲಿದ್ದಾರೆ. ಕಾಶಿ ವಿಶ್ವನಾಥ ವಿಶಾಲಾಕ್ಷಿ ದೇವಸ್ಥಾನಗಳಲ್ಲಿ ಜಗದ್ಗುರುಗಳಿಂದ ವಿಶೇಷ ಪೂಜೆ ಸಲ್ಲಿಸಲಿದೆ. ಕಾಶಿಯ ಅನ್ನಪೂರ್ಣ ದೇವಸ್ಥಾನದಲ್ಲಿ ಸ್ಥಾಪಿಸುವ ಮೂರ್ತಿಯನ್ನು ಶೃಂಗೇರಿಯ ಜಗದ್ಗುರು ಶ್ರೀ ಅಭಿನವ ವಿದ್ಯಾತೀರ್ಥ ಸ್ವಾಮಿಗಳು ಕಳಿಸಿದ್ದು, ಅದರ ಪ್ರತಿಷ್ಠೆ ಕುಂಭಾಭಿಷೇಕಕ್ಕೂ ತಮ್ಮ ಶಿಷ್ಯ ಶ್ರೀ ಭಾರತೀ ತೀರ್ಥರೊಂದಿಗೆ ಅವರು ತೆರಳಿದ್ದರು. ಕಾಶಿಗೆ ತೆರಳುವ ಮುನ್ನ ಅವರು ಋಷಿಕೇಶದಲ್ಲಿ ತಂಗಿದ್ದರು. ಆಗ ಒಂದು ಸ್ವಾರಸ್ಯ ನಡೆಯಿತು. ಅಲ್ಲಿ ಜೀವನ ಪರ್ಯಂತ ಶಾಸ್ತ್ರ ಚಿಂತನೆಯಲ್ಲೇ ತೊಡಗಿದ್ದ ದೊಡ್ಡ ಪಂಡಿತ ಸಮೂಹವಿದೆ. ಆ ಪಂಡಿತ ಪರಿಷತ್ ಮುಖಂಡರು ಶ್ರೀಗಳಲ್ಲಿ ಬಂದು ಶಾಸ್ತ್ರ ವಿದ್ವತ್ ಸಭೆಗೆ ಆಗಮಿಸುವಂತೆ ಕೋರಿದರು. ತಾವು ವಾರಣಾಸಿಗೆ ತೆರಳಲಿದ್ದು ಮುಂದೆಂದಾದರೂ ಅವಕಾಶ ಆದಾಗ ಅದನ್ನು ತಿಟ್ಟುಕೊಳ್ಳುವ ಎಂದು ಜಗದ್ಗುರುಗಳು ತಿಳಿಸಿದರು. ಮಠದ ವ್ಯವಹಾರಗಳಲ್ಲಿ ಮಠಾಧಿಪತಿಗಳಿಗೆ ಶಾಸ್ತ್ರ ಚಿಂತನೆಗೆ ವ್ಯವಧಾನವಿಲ್ಲದೆ ಪಂಡಿತ ಸಮೂಹ ಎದುರಿಸಲಾರದೆ ಗುರುಗಳೀರ್ವರು ತಪ್ಪಿಸಿಕೊಳ್ಳುತ್ತಾ ಇದ್ದಾರೆ ಎಂದು ತಪ್ಪಿಸ್ಕೊಳ್ತಾ ಇದ್ದಾರೆ ಅಂತ ಅವ್ರ ಭಾವನೆ ಮಾಡ್ಕೊಂಬಿಟ್ರು.
ಈಗಲೇ ಅದು ನಡೆಯಬೇಕೆಂದು ಆಗ್ರಹಿಸತೊಡಗಿದರು. ಅವರ ಒಳ ಉದ್ದೇಶ ಅರಿತುಕೊಂಡ ಜಗದ್ಗುರುಗಳು ಅಂದೇ ಶಾಸ್ತ್ರಸಭೆಗೆ ಸಮ್ಮತಿ ನೀಡಿದರು. ಆ ದಿನ ಶಾಸ್ತ್ರಸಭೆಗೆ ಘಟಾನುಘಟಿ ವಿದ್ವಾನ್ ಮಣಿಗಳೆಲ್ಲ ಆಗಮಿಸಿದ್ದರು. ಶೃಂಗೇರಿ ಜಗದ್ಗುರುಗಳ ಪರಾಭವ ನೋಡುವ ಕುತೂಹಲವಂತೂ ಅನೇಕರಿಗೆ ಇದ್ದೇ ಇತ್ತು. ಸ್ವಾಗತ ಮಾಡುವ ಪಂಡಿತ ಪರಿಷತ್ ಅಧ್ಯಕ್ಷರು ತುಟಿಮೀರಿ ಮಠಾಧಿಪತಿಗಳಾದವರಿಗೆ ತಮ್ಮಂತೆ ಶಾಸ್ತ್ರ ಚಿಂತನೆಗೆ ಅವಕಾಶ ಇರದು ಎಂದರು. ಇಡೀ ಸಭೆಯ ಉದ್ದೇಶ ಅರಿತಿದ್ದ ಶ್ರೀ ವಿದ್ಯಾತೀರ್ಥರು ತಮ್ಮ ಶಿಷ್ಯ ಶ್ರೀ ಭಾರತೀ ತೀರ್ಥರಿಗೆ ಶಾಸ್ತ್ರ ವಿಷಯ ಮಂಡನೆಗೆ ಸೂಚಿಸಿದರು. ಶ್ರೀ ಭಾರತೀ ತೀರ್ಥರು ಸಂಸ್ಕೃತದಲ್ಲಿ ನಿರರ್ಗಳವಾಗಿ ಇಪ್ಪತ್ತು ನಿಮಿಷಗಳ ಕಾಲ ವಿಷಯ ಮಂಡನೆ ಮಾಡಿದರು. ಸಭೆ ಗಪ್ ಚಿಪ್ ಪ್ರಶ್ನೆ ಕೇಳಿ ಎಂದರು. ಯಾರು ಮಾತನಾಡಲಿಲ್ಲ. ಆಗ ಶ್ರೀ ವಿದ್ಯಾತೀರ್ಥರು, ನಮ್ಮ ಶಿಷ್ಯರು ಸಂಸ್ಕೃತದಲ್ಲಿ ಮಾತನಾಡಿದ್ದು ಅನೇಕರಿಗೆ ಅರ್ಥವಾಗಿರಲಿಲ್ಲ. ಅವರು ಏನೇನು ಹೇಳಿದರು ಎಂದು ನಾವು ಹಿಂದಿಯಲ್ಲಿ ವಿವರಿಸುವೆ ಎಂದು ಹಿಂದಿಯಲ್ಲಿ ಪುನರಾವರ್ತನೆ ಪುನರಾವರ್ತನೆ ಮಾಡ್ತಾರೆ. ಆಗ ಮತ್ತೆ ಏನೇ ಪ್ರಶ್ನೆ ಇದ್ದರೂ ಕೇಳಿ ತಿಳಿದ ಉತ್ತರ ನೀಡುತ್ತಾರೆ ಎಂಬ ಪಂಥಾಹ್ವಾನ ನೀಡ್ತಾರೆ. ಆಗ ಅಧ್ಯಕ್ಷರು ಎದ್ದು ನಿಂತರು. ನಮ್ಮಿಂದ ಸರ್ವಾಪರಾಧ ಆಗಿದೆ. ಈ ಶಾರದಮ್ಮನ ಪ್ರತಿರೂಪದೆದುರು ನಾವು ಚರ್ಚಿಸಲಾರೆವು. ನಮ್ಮ ಉದ್ಘಟ ಉದ್ಘಟತನ ಕ್ಷಮಿಸಿ ಎಂದು ಉದ್ದಂಡ ನಮಸ್ಕಾರ ಮಾಡಿದರು. ಇಡೀ ಸಭೆ ಅವರನ್ನು ಅನುಸರಿಸಿತು. ಪಂಡಿತ ಪರಿಷತ್ ಈವರೆಗೆ ಇಂತಹ ಅನುಭವ ಪಡೆದಿರಲಿಲ್ಲ. ಶೃಂಗೇರಿಯ ಜಗದ್ಗುರುಗಳಿಂದ ಶಾಸ್ತ್ರ ಚಿಂತನೆ ಅಸಾಧ್ಯ. ಅವರು ಭಕ್ತರಿಂದ ಪಾದಪೂಜೆಯಲ್ಲೇ ಸಮಯ ಕಳೆದಿರುತ್ತಾರೆ. ಅವರಿಗೆ ಶಾಸ್ತ್ರದ ಶುಚಿ ತೋರಿಸಬೇಕು, ರುಚಿ ತೋರಿಸಬೇಕು ಅಂದುಕೊಂಡವರಿಗೆ ಸಾಕ್ಷಾತ್ ಶಾರದಮ್ಮನ ದರ್ಶನ ದೊರಕಿ ಕಣ್ಣಿನ ಪೊರೆ ಕಳಚಿತು. ಉಭಯ ಜಗದ್ಗುರುಗಳು ಶಾಸ್ತ್ರಸಭೆ ಮುಗಿಸಿ ವಾರಣಾಸಿಗೆ ಪ್ರಯಾಣ ಬೆಳೆಸ್ತಾರೆ. ಅವರ ಬಳಿ ಮತ್ತೆ ಪಂಡಿತ ಪರಿಷತ್ನವರು ಆಗಮಿಸಿದರು. ಮಠದ ಪರಿಚಾರಕರು ಪಂಡಿತ ಪರಿಷತ್ನವರು ಬಂದಿದ್ದಾರೆ ಎಂದು ಗುರುಗಳಿಗೆ ತಿಳಿಸಿದರು. ಏನಂತೆ, ಮತ್ತೆ ಶಾಸ್ತ್ರ ಚರ್ಚೆಯ ಎಂದು ಗುರುಗಳು ಮುಗುಳ್ನಕ್ಕ ಪ್ರಶ್ನಿಸಿದರು. ಇಲ್ಲ ಪಂಡಿತ್ ಪರಿಷತ್ ಮಹಾ ಮಹಾೋಪಾಧ್ಯಾಯ ಎಂದು ವಿದ್ವಾನ್ ಮಣಿಗಳಿಗೆ ಪದವಿ ನೀಡುತ್ತದೆ. ಉಭಯ ಜಗತ್ತುಗಳಿಗೆ ಪದವಿ ಪ್ರದಾನ ಮಾಡಲು ಬಂದಿದ್ದಾರೆ ಎಂದರಂತೆ. ಏನು ಪದವಿಯ ಆಸೆಗೆ ನಾವು ಶಾಸ್ತ್ರ ಚಿಂತನೆ ನಡೆಸಿದವರಲ್ಲ, ಅದು ಯಾವುದೇ ಪ್ರಶ್ನೆ ಪ್ರಶಸ್ತಿಯನ್ನು ನಾವು ಸ್ವೀಕರಿಸುವುದಿಲ್ಲ ಎಂದು ಗುರುಗಳು ತಿಳಿಸಿದರಂತೆ. ಪಂಡಿತ ಪರಿಷತ್ ಅವರನ್ನು ಕರೆದು ಶಾಸ್ತ್ರ ಅಭ್ಯಾಸದ ಕುರಿತು ಕೆಲ ನಿರ್ದೇಶನ ನೀಡಿದರಂತೆ. ಉತ್ತರದ ಪಂಡಿತ ಸಮೂಹದಲ್ಲಿ ತದನಂತರ ಶೃಂಗೇರಿ ಜಗದ್ಗುರುಗಳ ಸಾಮರ್ಥ್ಯದ ಕುರಿತು ಜಾಗೃತಿ ಉಂಟಾಗಿದೆ. ಹಾಗೆಂದು ಅವರು ವಾರಣಾಸಿಗೆ ಆಗಮಿಸಿದಾಗ ಮಾರ್ಗದರ್ಶನ ಪಡೆಯಲು ವಿದ್ವಾನ್ ಮಣಿಗಳ ದೊಡ್ಡ ಗುಂಪೇ ಕಾತರವಾಗಿರುತ್ತದೆ. ಶೃಂಗೇರಿ ಜಗದ್ಗುರುಗಳಾದವರು ವೇದಾಂತ ಹೃದ್ಗತ ಮಾಡಿಕೊಂಡಿರುತ್ತಾರೆ. ಇಡೀ ಜಗತ್ತಿನಲ್ಲಿ ಯಾರು ಕೇಳಿದರೂ ಶಂಕರಾಚಾರ್ಯರ ಭಾಷ್ಯಾಧಾರಿತ ಸಂಗತಿಯನ್ನು ಅವರು ಉತ್ತರಿಸಬಲ್ಲರು. ಸನ್ನಿಧಾನಕ್ಕೂ ಮಹಾಸನ್ನಿಧಾನದ ಸ್ವತಃ ಆ ಶಿಕ್ಷಣವನ್ನು ಸತತ ಹಲವು ಭಾಷೆಗಳಿಂದ ನೀಡಿದ್ದಾರೆ. ತಮ್ಮ ಶಿಷ್ಯರು ಸಕಲ ಶಾಸ್ತ್ರದಲ್ಲೂ ಅಪ್ರತಿಮ ಪಂಡಿತಗಳಿಸಿದ್ದಾರೆ ಎಂದು ಮನದಟ್ಟಾದ ಮೇಲೆ ಅವರನ್ನು ಎಲ್ಲಿಗೆ ಬೇಕಾದರೂ ವಿಜಯಯಾತ್ರೆಗೆ ಶ್ರೀಗಳು ಕಳಿಸುತ್ತಿರುವುದು. ಮಠಾಧಿಪತಿಗೆ ವೇದಾಂತ ಪಾಠವೇ ಇಲ್ಲದಿದ್ದರೆ ಮೂಲ ಅರ್ಹತೆಯೇ ಇರಲಾರದು. ಶೃಂಗೇರಿ ಜಗದ್ಗುರುಗಳಿಂದ ಅದ್ವೈತ ಮಠಗಳಿಗೆ ಪೀಠಾಧಿಪತಿಗಳ ನೇಮಕವಾಗ ಮೊದಲು ಹೇಳುವುದೇ ವೇದಾಂತ ಪಾಠ ಆಗಲಿ ಎಂದು. ಅದು ಸಿದ್ಧಿಯಾಗದೆ ಸನ್ಯಾಸವೇ ಸಿದ್ಧಿಸದು. ವೇಷ ತೊಟ್ಟು ಜನರನ್ನು ಮೂರ್ಖರಾಗಿಸಬಹುದು ವಿನಾ ಆಂತರಿಕ ಸನ್ಯಾಸವೇ ಇಲ್ಲದೆ ಅಯೋಗ್ಯರೆನಿಸುತ್ತಾರೆ. ಶಂಕರಾಚಾರ್ಯರ ಪರಂಪರೆಗೆ ಪರಂಪರೆಗೆ ಇದು ಗೌರವ ತಾರದು. ಇದಕ್ಕಾಗಿ ಜಗದ್ಗುರುಗಳು ವಿವಿಧ ಮಠಾಧೀಶರಿಗೆ ಪಾಠಕ್ಕೆ ಯೋಗ್ಯ ಗುರುಗಳನ್ನು ಮಾಡಿಕೊಡುವುದಿದೆ. ಇದನ್ನು ಅನುಸರಿಸಿದರೆ ಯೋಗ್ಯತೆ ಹಿಂಬಾಲಿಸುತ್ತದೆ. ಕಾಶಿಯಿಂದ ಅಯೋಧ್ಯೆಗೆ ತೆರಳಲಿರುವ ಸನ್ನಿಧಾನ ಅಲ್ಲಿ ಒಂದು ದಿನ ತಂಗಲಿದ್ದಾರೆ. ಪ್ರಭು ಶ್ರೀರಾಮಚಂದ್ರನ ದರ್ಶನ ಪೂಜೆ ಮಾಡಲಿದ್ದಾರೆ. ಅಯೋಧ್ಯೆಯ ಶ್ರೀರಾಮಚಂದ್ರನ ಪ್ರತಿಷ್ಠಾ ಕುಂಭಾಭಿಷೇಕಕ್ಕೆ ಶೃಂಗೇರಿ ಜಗದ್ಗುರುಗಳು ತೆರಳಲಿಲ್ಲ ತೆರಳಿರಲಿಲ್ಲ. ಆಗಲೇ ಸನ್ನಿಧಾನ ನಾವು ಮುಂದೆ ಪ್ರಭು ಶ್ರೀರಾಮಚಂದ್ರನ ದರ್ಶನಕ್ಕೆ ಬರುತ್ತೇವೆ ಎಂದು ತಿಳಿಸಿದ್ದರು. ಅದರಂತೆ ಅವರು ನೂತನ ಭವ್ಯ ಮಂದಿರದಲ್ಲಿ ವಿರಾಜಮಾನರಾಗಿರುವ ಪ್ರಭು ಶ್ರೀರಾಮಚಂದ್ರನ ದರ್ಶನ ಮಾಡಲಿದ್ದಾರೆ. ಆಮ್ನಾಯ ಪೀಠದ ಜಗದ್ಗುರುಗಳಿಂದ ಪ್ರಥಮ ಬಾರಿ ಶ್ರೀರಾಮಚಂದ್ರನ ಪೂಜೆ ನೂತನ ಮಂದಿರದಲ್ಲಿ ನೆರವೇರಲಿದೆ. ಅಯೋಧ್ಯೆಯ ರಾಮಮಂದಿರ ಉದ್ಘಾಟನೆ ಶೃಂಗೇರಿ ವಿರೋಧ ಇದೆ ಎಂದು ಮಿಥ್ಯಾರೋಪ ಮಾಡಿದವರಿಗೆ ಪ್ರತ್ಯಕ್ಷ ಉತ್ತರ ದೊರಕಲಿದೆ ಇವತ್ತು. ನೋಡ್ದಾ, ಕೆಲವರು ಅವರಂತೆ ಈಗಂತೆ ಆಗಂತೆ ಅಂದ್ಬಿಟ್ರು ಅಂತ ಅಂತಿದ್ರು. ಆದರೆ ಇವತ್ತು ಉತ್ತರ ಅವರಿಗೆ ಸಿಕ್ಕೇ ಸಿಗತ್ತಾ ಅಂತ ಕೆಟ್ಟ ಜನಗಳಿಗೆ. ಅಯೋಧ್ಯೆಯಲ್ಲಿನ ಒಂದು ದಿನದ ವಾಸ್ತವ್ಯದ ನಂತರ ಶ್ರೀಗಳು ಗೋರಖ್ಪುರಕ್ಕೆ ಚಿತ್ತೈಸಲಿದ್ದಾರೆ. ಇಂದಿಯೂ ಶೃಂಗೇರಿ ಜಗದ್ಗುರುಗಳಿಂದ ಗೋರಖ್ಪುರದ ಭೇಟಿ ನಡೆದಿತ್ತು. ಅಲ್ಲಿನ ವಿಶ್ವವಿದ್ಯಾಲಯದಲ್ಲೂ ಶ್ರೀಗಳು ಆಶೀರ್ವಚನ ನೀಡಿದ್ದರು. ಗೋರಖ್ಪುರದಿಂದ ವಿಶೇಷ ವಿಮಾನ ಸನ್ನಿಧಾನ ಮಂಗಳೂರಿನ ಮೂಲಕ ಶೃಂಗೇರಿ ತಲುಪುವುದು. ಫೆಬ್ರವರಿ ಹದಿಮೂರರಂದು ಪುಣ್ಯಕ್ಷೇತ್ರಗಳ ಸಂದರ್ಶನ. ಈ ವಿಜಯಯಾತ್ರೆ ಉದ್ದಕ್ಕೂ ವಿವಿಧ ಧಾರ್ಮಿಕ ಕಾರ್ಯಕ್ರಮ ನಡೆದೇ ನಡೆಯುತ್ತೆ. ಹದಿಮೂರರಂದು ಶೃಂಗೇರಿಗೆ ಹಿಂದಿರುಗ್ತಾರೆ. ಅಲ್ಲಿಗೆ ಈ ಧರ್ಮಯಾತ್ರೆ ಮುಗಿಯುತ್ತೆ. ನಾವು ಯಾರೇ ಆಗಲಿ ಗುರುಗಳನ್ನ ನಾವು ಇದನ್ನು ಅವ್ರನ್ನ ಒಂದು ಇದನ್ನು ನಂಬಬೇಕೇ ಹೊರತು ಅವ್ರನ್ನ ನಾವು ಇದನ್ನು ಅಂದು ಅವ್ರಿಗೆ ಬರಲ್ಲ, ಅವ್ರಿಗೆ ಗೊತ್ತಿಲ್ಲ, ಅವ್ರನ್ನ ಪರೀಕ್ಷೆ ಮಾಡ್ತೀವಿ ಅಂತ ಯಾವತ್ತೂ ಹೋಗಬಾರ್ದು. ಈಗ ಹೋಗಿದ್ದಕ್ಕೆ ಏನಾಯಿತು ಅನ್ನೋದನ್ನು ನಾವು ಅರಿತ್ಕೊಂಡಿದ್ದೀವಿ. ನಮ್ಮ ಶೃಂಗೇರಿ ಪೀಠ ಅಂದರೆ ಅಷ್ಟು ವಿದ್ವತ್ತಾಗಿದೆ, ಗೊತ್ತಾಯ್ತಾ? ನಮ್ಮ ಶೃಂಗೇರಿ ಪೀಠನ ಯಾರೂ ಮಾಡ ಇದು ಮಾಡೋಕ್ಕಾಗಲ್ಲ, ಗೊತ್ತಾಯ್ತಾ? ಅಲ್ಗಳಿಯವ್ರಿಗೆಲ್ಲ ಇದು ಪಾಠ ಇದು, ಗೊತ್ತಾಯ್ತಾ? ನಮ್ಮ ಶೃಂಗೇರಿ ಪೀಠ ಅಂದರೆ ಆ ಪೀಠಕ್ಕೆ ಗೌರವ ಇದ್ದೇ, ಇವತ್ತಿಂದ ಅಲ್ಲ, ಮೊದಲಿಂದಲೂ ಇವತ್ತಿನ ತನಕಲೂ ಆ ಪೀಠಕ್ಕೆ ಗೌರವ ಎಲ್ಲರೂ ಕೊಡಲೇಬೇಕು. ಆ ಪೀಠ ಗೌರವ ಉಳಿಸ್ಕೊಂಡು ಬಂದೇ ಇದೆ. ಇವತ್ತು ನಾವು ಶೃಂಗೇರಿ ಜಗದ್ ಗುರುಗಳು ನಮ್ಮ ದಿಗ್ವಿಜಯ ಯಾತ್ರೆಯ ಹೊರಟಿದ್ದ ವಿಷಯದ ಬಗ್ಗೆ ನಾವು ಇವತ್ತು ತಿಳ್ಕೊಂಡವು. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.